ಅಯೋಧ್ಯೆಯ ರಾಮ ಮಂದಿರದ ಸುದ್ದಿ. ಇವತ್ತು ಧರ್ಮಧ್ವಜ ಆರೋಹಣೆಗೊಂಡಿತು. ಒಂದು ದೇವಸ್ಥಾನದ ಶಿಖರದ ಮೇಲೆ ಧರ್ಮಧ್ವಜಾರೋಹಣ ನಡೆಯೋದು ಅಂದರೆ, ಧರ್ಮಧ್ವಜ ಪ್ರತಿಷ್ಠಾಪನೆ ನಡೆಯೋದು ಅಂದರೆ ಆ ದೇವಸ್ಥಾನದ ನಿರ್ಮಾಣ ಕಾರ್ಯ ಪೂರ್ತಿಗೊಂಡಿತು ಅಂತ ಅರ್ಥ. ಅಯೋಧ್ಯೆಯ ಭವ್ಯ ರಾಮ ಮಂದಿರ ಮತ್ತು ಆ ರಾಮ ಮಂದಿರದ ಸುತ್ತಲೂ ಇರುವಂಥ ಏಳು ಬೇರೆ ಬೇರೆ ದೇವಸ್ಥಾನ, ಒಟ್ಟು ಎಂಟು ದೇವಸ್ಥಾನಗಳ ಶಿಖರಗಳ ಮೇಲೆ ಇವತ್ತು ಧರ್ಮಧ್ವಜ ಆರೋಹಣಗೊಂಡಿತು. ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಟನ್ ಒತ್ತುವ ಮೂಲಕ ಈ ಧ್ವಜಾರೋಹಣ ಕಾರ್ಯಕ್ರಮ ಮಾಡಿದ್ರು. ಅಯೋಧ್ಯೆಗೆ ಬಂದು ಆ ಪ್ರಾಂಗಣದ ಎಲ್ಲ ದೇವಸ್ಥಾನಗಳ ದರ್ಶನ ಪಡೆದು ರಾಮಲಲ್ಲಾನ ದರ್ಶನಕ್ಕೆ ಬಂದರು. ಅದಾದ ಇದು ಬಟನ್ ಒತ್ತುವುದಲ್ಲ, ಲಿವರ್ ತಿರುಗಿಸುವ ಮೂಲಕ ಅಂತ ಅನ್ಕೊಳ್ಳಿ. ಧ್ವಜ ಆರೋಹಣೆಗೊಂಡಿತು. ಹತ್ತು ಅಡಿ ಎತ್ತರ ಇದೆ, ಇಪ್ಪತ್ತು ಅಡಿ ಅಗಲ ಇದೆ ಧ್ವಜ ತ್ರಿಕೋಣಾಕಾರದಲ್ಲಿ. ಅದರ ಮೇಲೆ ಇಕ್ಷ್ವಾಕು ವಂಶದ ಪ್ರತೀಕ, ರಘುವಂಶದ ಪ್ರತೀಕವಾದಂಥ ಸೂರ್ಯ, ಸೂರ್ಯವಂಶ, ಸೂರ್ಯನ ಚಿತ್ರ ಇದೆ, ಓಂಕಾರ ಇದೆ, ಜೊತೆಗೆ ಅದೊಂದು ವೃಕ್ಷ ಇದೆ, ಗಿಡ. ರಘುವಂಶ ಅಯೋಧ್ಯೆಯಲ್ಲಿ ಆಳ್ವಿಕೆ ಮಾಡ್ತಾ ಇದ್ದ ಕಾಲದಿಂದಲೂ ಬಳಕೆ ಆಗ್ತಾ ಇರುವಂಥ ಧ್ವಜ, ತ್ರಿಕೋನಾಕಾರದ ಧರ್ಮಧ್ವಜ. ಭೂಮಿಯಿಂದ ನೂರ ತೊಂಬತ್ತೊಂದು ಅಡಿ ಎತ್ತರ ಆಗುತ್ತೆ ಟೋಟಲ್ ಶಿಖರವನ್ನು ಸೇರಿಸುತ್ತೆ. ಆರು ಸಾವಿರ ಜನ ಆಹ್ವಾನಿತರಿದ್ರು ಅದರಲ್ಲಿ ಕಾರ್ಯಕ್ರಮದಲ್ಲಿ. ಇವತ್ತು ಪ್ರಧಾನಿ ನರೇಂದ್ರ ಮೋದಿ, ಆರ್ ಎಸ್ ಎಸ್ ಸರಸಂಘ ಚಾಲಕರಾದ ಮೋಹನ್ ಭಾಗವತರು, ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ಆನಂದಿಬೆನ್ ಪಟೇಲ್ ಉತ್ತರ ಪ್ರದೇಶದ ರಾಜ್ಯಪಾಲರು. ಒಂದು ಭಾವನಾತ್ಮಕ ಸನ್ನಿವೇಶ.
ಪ್ರಧಾನಮಂತ್ರಿಗಳು ಬೆಳಗ್ಗೆಯಿಂದಲೂ ಉಪವಾಸದಲ್ಲಿದ್ದರಂತೆ. ಬೆಳಗ್ಗೆ ಒಂಬತ್ತುವರೆಗೆ ಅಯೋಧ್ಯೆಗೆ ಬಂದು ಲ್ಯಾಂಡ್ ಆದರು. ರಾಮಪಥದಲ್ಲಿ ಒಂದು ಕಿಲೋಮೀಟರ್ ರೋಡ್ ಶೋ ಮಾಡಿದ್ರು. ಅಯೋಧ್ಯೆ ತುಂಬ ಒಂಥರ ಇವತ್ತು ರಾಮ ಮಂದಿರ ಲೋಕಾರ್ಪಣೆಗೊಂಡ ದಿನದ ಸಂಭ್ರಮ ಹೆಂಗಿತ್ತಲ್ಲ, ಅವತ್ತು ಅಲ್ಲಿದ್ದೆ ನಾನು. ಆ ಸಂಭ್ರಮ ಇವತ್ತು ಇವತ್ತು ಇತ್ತು. ಬೆಳಗ್ಗೆ ಹತ್ತು ಗಂಟೆಗೆ ಸಪ್ತ ಮಂದಿರಕ್ಕೆ ಮೋದಿ ಬಂದರು. ಮಹರ್ಷಿ ವಶಿಷ್ಠ, ಮಹರ್ಷಿ ವಿಶ್ವಾಮಿತ್ರ, ಮಹರ್ಷಿ ಅಗಸ್ತ್ಯ, ಮಹರ್ಷಿ ವಾಲ್ಮೀಕಿ, ದೇವಿ ಅಹಲ್ಯ, ನಿಷಾದರಾಜ, ಶಬರಿ, ಈ ದೇವಸ್ಥಾನಗಳಿದೆ. ಒಟ್ಟು ಏಳು ದೇವಸ್ಥಾನಗಳು. ಆ ಎಲ್ಲ ಏಳು ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಆಯಿತು. ಆ ನಂತರ ಶೇಷಾವತಾರ ಮಂದಿರಕ್ಕೆ ಬಂದರು, ಅಲ್ಲೂ ಪೂಜೆ ಮಾಡಿದ್ರು. ಮಾತಾ ಅನ್ನಪೂರ್ಣ ಮಂದಿರ ಒಂದಿದೆ, ಅಲ್ಲಿಗೆ ಬಂದು ಪೂಜೆ ಮಾಡಿದ್ರು. ಕೊನೆಗೆ ಬಂದದ್ದು ಭವ್ಯ ರಾಮ ಮಂದಿರಕ್ಕೆ ರಾಮಲಲ್ಲಾನ ದರ್ಶನ ಪಡೆದು ಪೂಜೆ ಮಾಡಿದ್ರು. ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಅಭಿಜಿತ್ ಮುಹೂರ್ತದಲ್ಲಿ ಆ ಧ್ವಜಾರೋಹಣ ಸಮಾರಂಭ ನಡೀತು. ಹತ್ತು ನಿಮಿಷ ಇತ್ತು. ಲಿವರ್ ತಿರುಗಿಸಿದ ತಕ್ಷಣ ಧ್ವಜ ನಿಧಾನಕ್ಕೆ ಮೇಲೆ ಹೋಯಿತು. ಉತ್ತರ ಪ್ರದೇಶದ ಬೇರೆ ಬೇರೆ ಭಾಗಗಳಿಂದ ಬಂದಂಥ ಐನೂರಕ್ಕೂ ಹೆಚ್ಚು ಮಠಾಧೀಶರಿದ್ದರು. ನಮ್ಮ ಉಡುಪಿ ಪೇಜಾವರ ಶ್ರೀಗಳನ್ನು ನೋಡ್ತಾ ಇದ್ದೀರಿ ಅಲ್ಲಿ. ಪ್ರಧಾನಿ ನರೇಂದ್ರ ಮೋದಿ ಮಾತಾಡಿದ್ರು. ಒಂದು, ಈ ದೇಶಕ್ಕೆ ರಾಮ ಏನು ಅನ್ನುವುದರ ಬಗ್ಗೆ ಮಾತಿತ್ತು. ಇನ್ನೊಂದು, ಮೆಕಾಲೆ ಶಿಕ್ಷಣ ಪದ್ಧತಿಯ ಬಗ್ಗೆ ಮಾತಾಡೋದು. ಇವತ್ತಿನಿಂದ ನೂರ ತೊಂಬತ್ತು ವರ್ಷಗಳ ಹಿಂದೆ ಭಾರತದ ಸಮಾಜವನ್ನು ಒಡೆದು ಭಾರತೀಯರನ್ನ ಕಾರ್ಕೂನ್ರನ್ನಾಗಿಸುವ ಕೆಲಸಕ್ಕೆ ಬೇಕಾದಂಥ ಶಿಕ್ಷಣ ಪದ್ಧತಿಯೊಂದನ್ನು ಮೆಕಾಲೆ ವ್ಯವಸ್ಥೆ ಮಾಡಿಕೊಟ್ಟು ಹೋದ. ಮೆಕಾಲೆ ಶಿಕ್ಷಣ ಪದ್ಧತಿಯ ಉದ್ದೇಶವೇ ಭಾರತ ಮುಂದೊಂದು ದಿನ ಸ್ವಾತಂತ್ರ್ಯ ಆದರೂ ಗುಲಾಮಗಿರಿಯ ಮನಸ್ಥಿತಿಯಲ್ಲೇ ಬದುಕಬೇಕು ಅನ್ನೋದಾಗಿತ್ತು. ಆ ಮನಸ್ಥಿತಿಯ ಶಿಕ್ಷಣ ಪದ್ಧತಿ ಮತ್ತು ಆ ಮನಸ್ಥಿತಿಯಿಂದ ಇನ್ನು ಹತ್ತು ವರ್ಷದಲ್ಲಿ ನಾವು ಹೊರಗಡೆ ಬರಬೇಕು ಅಂದರು ಪ್ರಧಾನಮಂತ್ರಿಗಳು. ಕೇಳಿಸ್ಕೊಳ್ಳಿ.
राम यानी आदर्श, राम यानी मर्यादा, राम यानी जीवन का सर्वोच्च चरित्र, राम यानी सत्य और पराक्रम का संगम। दिव्य गुणे शक्र समो रामः सत्य पराक्रमः। राम यानी धर्म पथ पर चलने वाला व्यक्तित्व। रामः सत्पुरुषो लोके सत्यः सत्यपरायणः। राम यानी जनता के सुख को सर्वोपरि रखना, प्रजा सुखत्वे चंद्रस्य। राम यानी धर्म और क्षमा का दरिया, वसुधाया क्षमा गुणे है राम। आज अयोध्या नगरी भारत की सांस्कृतिक चेतना के एक और उत्कर्ष बिंदु की साक्षी बन रही है। आज संपूर्ण भारत, संपूर्ण विश्व राममय है। हर राम भक्त के हृदय में अद्वितीय संतोष है, असीम कृतज्ञता है, अपार अलौकिक आनंद है। सदियों के घाव भर रहे हैं, सदियों की वेदना आज विराम पा रही, सदियों का संकल्प आज सिद्धि को प्राप्त हो रहा है। आज उस यज्ञ की पूर्णाहुति है जिसकी अग्नि पांच सौ वर्ष तक प्रज्वलित रही। जो यज्ञ एक पल भी आस्था से डिगा नहीं, एक पल भी विश्वास से टूटा नहीं। आज भगवान श्री राम के गर्भगृह की अनंत ऊर्जा, श्री राम परिवार का दिव्य प्रताप इस धर्म ध्वजा के रूप में इस दिव्यतम भव्यतम मंदिर में प्रतिष्ठापित हुआ है। और साथियों, ये धर्म ध्वजा केवल एक ध्वजा नहीं, ये भारतीय सभ्यता के पुनर्जागरण का ध्वज है। साथियों, अपनी विरासत पर गर्व के साथ साथ एक और बात भी महत्वपूर्ण है, और वो है गुलामी की मानसिकता से पूरी तरह मुक्ति। आज से एक सौ नब्बे साल पहले साल अठारह सौ पैंतीस में, अठारह सौ पैंतीस में मैकाले नाम के एक अंग्रेज ने भारत को अपनी जड़ों से उखाड़ने के बीज बोए थे। मैकाले ने भारत में मानसिक गुलामी की नींव रखी थी। दस साल बाद यानी दो हज़ार पैंतीस में उस अपवित्र घटना को दो सौ वर्ष पूरे हो रहे हैं। कुछ दिन पहले मैंने एक कार्यक्रम में आग्रह किया था कि हमें आने वाले दस वर्षों तक उस दस वर्षों का लक्ष्य लेकर चलना है कि भारत को गुलामी की मानसिकता से मुक्त करके रहेंगे।
आज का यह पावन दिन उन पूज्य संतों, योद्धाओं, श्री राम भक्तों की अखंड साधना, संघर्ष को समर्पित है, जिन्होंने इस पूरे आंदोलन और संघर्ष के लिए अपना जीवन समर्पित किया। ध्वजारोहण।
ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.